ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆಯಿನ ಪ್ರಕಾಶ್ ಅವರು ಇರಪ್ಪ ನಿನ್ಗೊಂದು ಕೆಲಸ ಕೊಡ್ತೀನಿ ಅಂತ ಹೇಳಿ ಅವರು ಅಡುಗೆ ಮಾಡಿರೋ ಕ್ಯಾರಿಯರ್ಸನ್ನ ಎತ್ಕೊಂಡು ಬಂದು, ತಗೋ ಇದರಲ್ಲಿ ಊಟ ಇದೆ, ನೀನೇ ತಿನ್ಕೊಂಡ್ ಬಿಡು ಅಂತ ಹೇಳಿ ಕೊಡ್ತಾ ಇರ್ತಾರೆ. ಈ ಅಡುಗೆ ಎಲ್ಲ ಏನ್ ಸರ್ ಮಾಡೋದು, ಈ ಫುಡ್ ಡೆಲಿವರಿದೆಲ್ಲ ಏನ್ ಮಾಡೋದು, ಯಾರಿಗಾದ್ರೂ ದಾನ ಮಾಡ್ಬಿಡು ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಬಾಯಿವರೆಗೂ ಬಂದಿದ್ದ ಊಟ ಸಿಗ್ದಿರಂಗ್ ಆಗೋಯ್ತಲ್ಲ ರಾಹುಲ್, ಏನ್ ರಾಹುಲ್ ಈಗ ನಮ್ ಗತಿ ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ನನ್ಗೆ ಮತಿಭ್ರಮೆ ಇದೆ ಅಂತ ನೀವು ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಇಷ್ಟೆಲ್ಲ ಕಾರ್ಯ ಮಾಡ್ತಾ ಇದ್ದೀರಾ, ಒಂದ್ ಹೊತ್ತು ಊಟ ಬಿಟ್ಟು ಇರೋದಿಕ್ಕಾಗಲ್ಲ ಅಲ್ಲ ನಿಮಗೆ, ಏನಂತ ಮನುಷ್ಯರು ನೀವು ಅಂತ ಪ್ರಕಾಶ್ ಅವರು ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಇವಾಗ ಏನ್ ಮಾಡ್ತೀರಾ ನಾನು ನೋಡೇ ಬಿಡ್ತೀನಿ, ಒಳಗಡೆ ಮಾಡಿರೋ ಅಡ್ಗೆಗಳನ್ನೆಲ್ಲ ಕೊಟ್ಟಿದ್ದೀನಿ, ಈಗ ಹೇಗ್ ಹಸ್ಕೊಂಡಿರ್ತೀರಾ ನಾನು ನೋಡೇ ನೋಡ್ತೀನಿ ಅಂತ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಇನ್ನ ಆ ಮಗು ತುಂಬಾ ಅಳ್ತಾ ಇರುತ್ತೆ. ಅಯ್ಯೋ ಕುಸೆ ಅಳ್ಬೇಡ ಇರು ಕುಸೆ, ಏನಾಯ್ತು ನಿನ್ಗೆ, ಇಷ್ಟೊತ್ತು ಚೆನ್ನಾಗಿದ್ದೆ ಅಷ್ಟ್ ಬೇಗ ಏನಾಯ್ತು, ಹಾಲು ಕುಡ್ದಿದ್ಯಾ, ಎಲ್ಲ ಆಗಿದೆ, ಮತ್ತ್ಯಾಕ್ ಅಳ್ತಿದ್ಯಾ ಅಂತ ಕೇಳ್ತಾ ಇರ್ತಾರೆ. ನೋಡಿದ್ರೆ ಕಾವ್ಯ ಅವಾಗ ತಾನೆ ವಾಶ್ರೂಮ್ ಇಂದ ಬಂದು ಇನ್ನ ಮಕ್ಕ ಎಲ್ಲ ತೊಳ್ಕೊಂಡು ಕುಂಕುಮ ಇಟ್ಕೊಳ್ಳೋಣ ಅಂತ ಹೊರಡುತ್ತೆ. ಏನಾಗ್ತಿದೆ ಇವನ್ಗೆ ಗೊತ್ತಾಗ್ತಿಲ್ವಲ್ಲ, ಅವನಿಗೆ ಹಾಲಷ್ಟೇ ಕೊಟ್ರೆ ಸಾಕಾ, ಬೇರೆ ಇನ್ನೇನು ನೋಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ವೇನ್ರಿ ಅಂತ ಹೇಳ್ತಾ, ಇವಾಗ ಏನ್ ಮಾಡ್ಬೇಕು ಕಳಾವತಿ, ಅದಕ್ಕೇನಿದೆ ಸಮಜಾಯಿಷಿ ಅಂತ ಕೇಳ್ತೆ. ಅವನಿಗೆ ಸರಿ ಹಿಟ್ನ ತಿನ್ನಿಸ್ಬೇಕು ರೀ, ಆಗ ಅವನಿಗೆ ಸ್ವಲ್ಪ ಹೊಟ್ಟೆ ತುಂಬುತ್ತೆ, ಬರೀ ಹಾಲಲ್ಲೇ ಏನ್ ತುಂಬುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದೆಲ್ ಸಿಗುತ್ತೆ, ಅಂಗಡಿಗೆ ಹೋದ್ರೆ ಸಿಗುತ್ತೆ, ಅಂಗಡಿಯಿಂದ ತಂದಿ ಮಾಡ್ಕೊಟ್ಟಿ ತಿನ್ನಿಸಿದ್ರೆ ಅವನಿಗೆ ಹೊಟ್ಟೆ ತುಂಬುತ್ತೆ. ಏನಂತ ನೀವು ಬೆಳೆಸ್ತಿದ್ದೀರೋ, ನೋಡ್ಕೊಳಕ್ ಬರಲ್ಲ ಏನು ಇಲ್ಲ. ಅದಕ್ಕೆ ಹೇಳೋದು ಅವರು ತಾಯಿಂದಿರ್ ಇರ್ಬೇಕು ಅಂತ. ನೀವ್ ನೋಡಿದ್ರೆ ಅವ್ರ ತಾಯಿನ ಎಲ್ಲೋ ಬಿಟ್ಬಿಟ್ಟು ಆ ಮಗುನ್ ಮಾತ್ರ ಕರ್ಕೊಂಡ್ ಬಂದಿದ್ದೀರಾ, ನಿಮ್ಗೂ ಬುದ್ಧಿ ಇಲ್ಲ ಕಳಿಸ್ದವ್ರಿಗೂ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆ ವಿಚಾರನ ಕೇಳಿಸ್ಕೊಂಡು ಈಗ ಮಾಡ್ಬೇಕಾಗಿರೋದ್ನ ಹೇಳು, ಬೇಡದೇ ಇರೋದ್ನೆಲ್ಲ ಹೇಳ್ಬೇಡ, ಈಗ ಏನ್ ಮಾಡ್ತೀರಾ ಹೇಳಿ, ಇವಾಗ ಹೋಗಿ ಅದನ್ನ ಶಾಪಿಂದ ತಗೊಬಂದ್ ತಿನ್ನಿಸ್ಬೇಕು ಅಂತ ಹೇಳ್ತಾ ಇರ್ತಾನೆ. ಇನ್ನ ಕಾವ್ಯ ಹೇಳ್ತಾ ಇದ್ದಂಗೆ ನೋಡ್ತೀನಿ ಇರು ಫೋನಲ್ಲಿ ಅಂತ ಹುಡುಕ್ತಾ ಇರ್ತಾನೆ. ಆಗ ಅದೆಲ್ಲ ನಿಮ್ಗೆ ಫೋನಲ್ಲಿ ಸಿಗುತ್ತೆ ಅನ್ಕೊಂಡಿದ್ದೀರಾ, ಡೈರೆಕ್ಟ್ ಆಗಿ ನಾವೇ ಹೋಗಿ ಏನ್ ಬೇಕು ಅಂತ ನೋಡ್ಕೊಂಡ್ ತರ್ಬೇಕು, ಯಾವ್ದೋ ಒಂದು ಆರ್ಡರ್ ಮಾಡಿದ್ರೆ ಮಗುಗೆ ಹೊಟ್ಟೆ ನೋವೆಲ್ಲ ಬರುತ್ತೆ, ಅಷ್ಟು ಗೊತ್ತಾಗಲ್ವಾ ನಿಮ್ಗೆ ಅಂತ ಕಾವ್ಯ ಇನ್ನು ಅವನಿಗೆ ಬೇಜಾರಾಗೋ ರೀತಿ ಮಾತಾಡ್ತಾ ಇರ್ತಾಳೆ. ಆಗ ಸರಿ ಸರಿ ನಾನೇ ಹೋಗ್ತೀನಿ ಬಿಡಿ, ನೀವ್ ಆ ಮಗುನ ಸ್ವಲ್ಪ ಆಟ ಆಡಿಸ್ತಾ ಇರಿ ಅಂತ ಹೇಳ್ತಾ ಇನ್ನ ಹೋಗಿರ್ತಾಳೆ ಕಾವ್ಯ. ಆಗ ಇನ್ನೇನೋ ಹೊಳೋಗೋಣ ಅಂತ ಹೋಗ್ತಾ ಇರ್ತಾಳೆ.
ಅತ್ಗೆ ಎಲ್ಲಿಗೆ ಹೋಗ್ತಿದ್ದೀರಾ? ಅದು ಏನೂ ಇಲ್ಲ, ಸ್ವಲ್ಪ ಹೊರ್ಗಡೆ ಸಂತೆಗೆ ಹೋಗ್ಬರೋಣ ಅಂತ ಹೋಗ್ತಾ ಇದ್ದೀನಿ ಕವಿಯವ್ರೆ. ಅದೇ ಯಾಕತ್ಗೆ ಇಷ್ಟೊತ್ತಲ್ಲಿ ಇಷ್ಟ್ ಕತ್ಲೆ ಆಗಿದೆ, ಈಗೇನ್ ಅರ್ಜೆಂಟಾಗಿ ಹೋಗ್ತಿದ್ದೀರಾ? ಅಲ್ಲ, ಏನೋ ನಿಮಗೆ ಹೇಳಿದ್ರೆ ಮತ್ತೆ ನೀವು ಬೇಜಾರ್ ಮಾಡ್ಕೊಂತೀರಾ ಬಿಡಿ ಕವಿಯವ್ರೆ, ಏನ್ ಹೇಳೋಣ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾಗೆಲ್ಲ ಏನು ಅನ್ಕೊಳಕ್ ಹೋಗ್ಬಿಡಿ ಅದ್ಕೆ, ಏನಾಯ್ತು ಹೇಳಿ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆ ಕಡೆ ನೋಡಿದ್ರೆ ಅನಾಮಿಕಾ ಅವರಿಬ್ರು ಮಾತಾಡ್ತಿರೋ ವಿಚಾರನ ಕದ್ದಿ ಕೇಳಿಸ್ಕೊಂತ ಇರ್ತಾಳೆ. ಅಲ್ಲ ಅದ್ಗೆ ಇಷ್ಟೊಂದ್ ಟೆನ್ಷನ್ ಆಗಿದ್ದೀರಾ, ಇಷ್ಟೊತ್ತಲ್ಲಿ ಬೇರೆ ಹೊರಗ್ ಹೋಗ್ತೀನಿ ಅಂತಿದ್ದೀರಾ, ಅಂತದ್ ಏನಾಯ್ತು ಅಂತ ಹೇಳೋತಿ. ಅಯ್ಯೋ, ಆ ಮಗುಗೆ ಸರಿ ಇಟ್ಟು ತರ್ಸೋಣ ಅಂತ, ಆ ಸಿರಿ ಇಟ್ಟು ತರೋಣ ಅಂತ ಹೋಗ್ತಾ ಇದ್ದೀನಿ, ಪಾಪ ಮಗು ಹೊಟ್ಟೆನೆ ತುಂಬ್ತಾ ಇಲ್ಲ ಅನ್ಸುತ್ತೆ. ನೋಡಿದ್ರೆ ರಾಜ್ ಅವರು ಆ ಮಗುನ ಆಟ ಆಡಿಸ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ ಕವಿಯವ್ರೆ ಅಂತ ಹೇಳ್ದ ಹೊತ್ತಿ. ಅಯ್ಯೋ ಅದ್ಗೆ ಇಷ್ಟೊತ್ತಲ್ಲೆಲ್ಲ ನೀವ್ ಯಾಕೆ ಹೋಗ್ತೀರಾ ಬಿಡಿ, ನಾನೇ ತಂದ್ಕೊಡ್ತೀನಿ. ಅಯ್ಯೋ ಕವಿಯವ್ರೆ ಬೇಡ, ನಾನ್ ನನ್ ಕೆಲ್ಸನ ಮಾಡ್ಕೋತೀನಿ, ನೀವೇನು ಹೋಗೋ ಅಂತದ್ ಬೇಡ ಅಂತ ಕಾವ್ಯ ಹೇಳ್ತಾ ಇದ್ರು. ಅಯ್ಯೋ ಅತ್ಗೆ, ನೀವ್ನ ನೋಡ್ತಾ ಇದ್ರೆ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಯಾವ್ದೋ ಮಗುನ ನೀವ್ ಇಷ್ಟ್ ಕೇರ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ ಮನ್ಸಲ್ಲಿ ಯಾವ ರೀತಿ ಮಾತೃತ್ವ ಹೇಗ್ ತುಂಬಿದೆ ಅಂತ ನನಗ್ ಗೊತ್ತಾಗ್ತಿದೆ ಅತ್ಗೆ. ನೀವು ಈ ರೀತಿ ಹೇಳ್ಬೇಡಿ, ನಿಮಗೆ ಕಷ್ಟ ಆದ್ರೆ ನನ್ ಕೈಲೂ ಸಹ ನೋಡಕ್ಕಾಗಲ್ಲ, ನೀವು ಅಷ್ಟು ಒಳ್ಳೆ ಮಹಾನ್ ವ್ಯಕ್ತಿಗಳ ತರ ಇದ್ದೀರಾ, ನಿಮ್ಗೆ ಏನ್ ತೊಂದ್ರೆ ಆಗ್ದಿರಂಗೆ ನಾನೇ ಹೋಗ್ ತಂದ್ಕೊಡ್ತೀನಿ ಅಂತ ಹೇಳಿ ನಾ ಕಲ್ಯಾಣ್ ಸಹ ಹೋಗ್ತಾ ಇರ್ತಾನೆ. ಬೇಡ ಕವಿಯವರೇ, ಮತ್ತೆ ಈ ಮನೇಲಿ ಎಲ್ಲರಿಗೂ ಗೊತ್ತಾದ್ರೆ ಬೇಜಾರ್ ಮಾಡ್ಕೊಂತಾರೆ, ಬೇಡ ನಾನ್ ಹೋಗ್ತೀನಿ ಅಂತ ಹೇಳ್ತಿದ್ರು. ಅದ್ಕೆ ಯಾರಾದ್ರೂ ಏನಾದ್ರೂ ಅನ್ಕೊಳ್ಳಿ, ನನ್ಗೆ ಅದಕ್ಕೆ ಸಂಬಂಧ ಇಲ್ಲ, ನಿಮ್ ಖುಷಿನೇ ನಮ್ ಖುಷಿ, ನೀವ್ ಯಾವ್ದೇ ರೀತಿ ಅಡ್ಡ ಹಾಕಕ್ ಬರ್ಬೇಡಿ ಅಂತ ಕಲ್ಯಾಣ್ ಸಹ ಅಲ್ಲಿಂದ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಅವನ್ಗೋಸ್ಕರನೇ ನೋಡ್ತಾನೆ ಇರ್ತಾಳೆ, ಹೇಗಾದ್ರೂ ಮಾಡಿ ಆ ಮನೇಲಿ ಮತ್ತೆ ಹವಾಂತರನ ಹುಟ್ಟಿಸ್ಬೇಕಲ್ಲ ಅಂತ. ನೋಡಿದ್ರೆ ರಾಜ್ ಆ ಮಗು ಅಳ್ತಾ ಇರ್ತಾರೆ. ನೋಡಿದ್ರೆ ರಾಜ್ ಆ ಮಗು ತುಂಬಾ ಅಳ್ತಾನೆ ಇರುತ್ತೆ, ಸಮಾಧಾನ ಮಾಡ್ತಾ ಇದ್ರು ಅದು ಅಳ್ತಾನೆ ಇರುತ್ತೆ. ಇನ್ನ ಕಾವ್ಯ ಕಲ್ಯಾಣ್ಗೋಸ್ಕರ ಕಾಯ್ತಾ ಇರ್ತಾಳೆ. ಆಗ ಇನ್ನ ಕವಿಯವರು ಅತ್ಗೆ ತಗೊಳ್ಳಿ ಅಂತ ಹೇಳಿ ಅವನು ಸಹ ಬರ್ತಾ ಇರ್ತಾನೆ. ಇನ್ನ ಕಾವ್ಯ ಮತ್ತೆ ಕಲ್ಯಾಣ್ ಇಬ್ರು ಇನ್ನ ಮನೆಯೊಳಗ್ ಬರೋ ಅಷ್ಟರಲ್ಲಿ ಅನಾಮಿಕಾ ಮನೆ ಮಂದಿಯವ್ರನ್ನೆಲ್ಲಾರು ಒಗ್ಗೂಡ್ಸಿ ನಿಲ್ಸಿರ್ತಾಳೆ ಕಾವ್ಯನ ಬಯಸೋದಿಕ್ಕೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಇನ್ನ ಕಾವ್ಯ ಬಂದು ನಿಂತಿದಾಗ, ಏನ್ ಕಲ್ಯಾಣಿದು, ಏನ್ ಕೆಲ್ಸ ಮಾಡ್ತಾ ಇದ್ದೀರಾ ನೀವಿಬ್ರು ಸೇರಿ? ನಿಮ್ ಅಣ್ಣ ನನ್ ಮಾತ್ ಕೇಳಲ್ಲ ಅಂದ್ರೆ ನೀನು ನನ್ ಮಾತ್ ಕೇಳ್ದೆ ಇರಂಗ್ ಆಗೋಗಿದ್ಯಾ ಅಂತ ಅಪ್ಪಣ್ಣ ಹೇಳ್ತಾ ಇರ್ತಾರೆ. ಆಗ ಏನ್ ರಾಜ್, ಏನ್ ಕಲ್ಯಾಣ್, ನಿಮ್ ಏಂತಕ್ ನಿನ್ಗೆ ಈ ರೀತಿ ಬುದ್ಧಿ ಇಲ್ವಾ ನಿನ್ಗೆ? ಅಲ್ಲ, ಯಾವ್ದೇ ವ್ಯಕ್ತಿ ಆದ್ರೂ ಅವ್ರ ಹೆಂಡ್ತಿನ ಕೇಳ್ಬಿಟ್ಟು ಹೋಗ್ಬೇಕು. ನೋಡಿದ್ರೆ ಈ ಮನೇಲಿ ಸಂಸ್ಕಾರನೇ ಇಲ್ಲ, ಮಾಡೋ ತಪ್ಪುಗಳಿಗೆಲ್ಲ ಕ್ಷಮಿಸ್ಬಿಟ್ಟು ಬೇರೆಯವ್ರ ಕೈಯಲ್ಲಿ ಚಾಕ್ರಿ ಮಾಡಿಸ್ಕೊಳ್ತಾರೆ ಅಂತ ಅನಾಮಿಕಾ ಅಡ್ಡದಿಡ್ಡಿಯಾಗಿ ಮಾತಾಡ್ತಾ ಇರ್ತಾಳೆ. ಆಗ ಈ ಮನೆ ದೊಡ್ಡಸ್ಕೆಯವ್ರಿಗೂ ಸ್ವಲ್ಪನೂ ಮಾನ ಮರ್ಯಾದೆ ಅನ್ನೋದೇ ಇಲ್ಲ, ಮಾಡಿರೋ ತಪ್ಪಿಗೆ ಏನ್ ಶಿಕ್ಷೆ ಹಾಕ್ಬೇಕು, ಯಾರನ್ನ ಎಲ್ಲಿ ಕಳಿಸ್ಬೇಕು ಅಂತೆಲ್ಲ ಕೇಳ್ತಾ ಇರ್ತಾಳೆ ಅನಾಮಿಕಾ. ನೋಡಿದ್ರೆ ಆ ಕಾವ್ಯಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆ ಕಡೆ ನೋಡಿದ್ರೆ ನಾಗವೇಣಿಗೆ ಮತ್ತೆ ರಾಹುಲ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ ಅಲ್ಲಿ ಜಗಳ ಆಡ್ತಾ ಇರೋದ್ನ ನೋಡಿ. ಅತ್ಗೆ, ಅತ್ತೆ ನಿಮ್ ಮಗನ್ಗೆ ಬುದ್ಧಿ ಇಲ್ಲ ಅಂತ ಇದ್ರು ಇವನ್ಗೇನಾಗಿದೆ ಅತ್ತೆ, ಇವನ್ನ ಕಳ್ಸಿದಾರೆ ನಿಮ್ ಸೊಸೆಯವರು ಅಂತ ಹೇಳ್ತಾ ಇದ್ದಂಗೆ ನಾನು ಬೇಡ ಅಂತ ಹೇಳ್ದೆ, ನೋಡಿದ್ರಾ ಎಲ್ಲ ಏನೇನಾಯ್ತು ಅಂತ ಕಾವ್ಯನೂ ಹೇಳೋತ್ತಿಗೆ, ಅತ್ಗೆ ನೀವ್ ಸುಮ್ನೆ ಇರಿ, ಅವ್ರು ಏನಾದ್ರೂ ಮಾತಾಡ್ಕೊಳ್ಳಿ, ನೀವೆಂತಕ್ಕೆ ಮಧ್ಯ ಬರ್ತೀರಾ ಅಂತ ಕವಿ ಹೇಳ್ತಾ ಇದ್ದಂಗೆ, ನೋಡಿ ಅತ್ತೆ ನಿಮ್ ಮಗ ಯಾವ ರೀತಿ ಮಾತಾಡ್ತಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಆಗ ಧನಲಕ್ಷ್ಮಿಗೆ ತುಂಬಾ ಕೋಪ ಬಂದಿ, ಸಾಕು, ಎಲ್ಲಾರಿಗೂ ನೀನು ಚಾಕ್ರಿ ಮಾಡಿ ಮಾಡಿ ಕೊಡು, ಎಲ್ಲಾರು ನಿನಗೇನೆ ಅಪವಾದ ಹೊರಿಸ್ಲಿ, ಏನ್ ಕಲ್ಯಾಣ್ ನಿನಗೆ ಯಾವ ರೀತಿ ಏನ್ ಕೆಲ್ಸ ಮಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ? ಮಾಡೋ ತಪ್ಪುಗಳನ್ನೆಲ್ಲ ಈ ಮನೇಲಿ ಮಹಾರಾಜರುಗಳ ತರ ಮಾಡ್ತಾರೆ, ನೀನು ಆ ಸೇವಕನ್ ತರ ಎಲ್ಲರ ಹತ್ರ ಅನ್ನಿಸ್ಕೊಳಕ್ಕೆ ಇದ್ಯಾ ನೀನು? ನಿನ್ ಕೆಲ್ಸನ ನೀನ್ ಮಾಡ್ಕೋ, ಬೇರೆಯವ್ರದೆಲ್ಲ ಯಾಕ್ ಮಾಡಕ್ ಹೋಗ್ತೀಯಾ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿನೂ ಸಹ. ಆಗ ಅಮ್ಮ ನೀನು ಮಾತಾಡ್ಬೇಕಾದ್ರೆ ಸ್ವಲ್ಪ ನಾಲ್ಗೆಗೆ ಹದ್ಬದ್ ಇಟ್ಕೊಂಡ್ ಮಾತಾಡಮ್ಮ, ಯಾವ್ದೋ ಸಿಗುತ್ತೆ ಅಂತ ಅದನ್ನೇ ಮಾತಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾ. ಆಗ ಅಪರ್ಣ ಅವ್ರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ನಾನೇ ನನ್ ಮಗನ್ನ ಪಕ್ಕಕ್ಕಿಟ್ಟಿದ್ದೀನಿ ಕಣೋ, ಆ ಮೊಮ್ಮಗನ್ನ ಯಾರೋ ಅಂತ ಒಪ್ಕೊಳ್ಳು ನಾನು, ನೀನ್ ಈ ರೀತಿ ಮಾಡ್ತಾ ಇರೋ ತಪ್ಪು ಅಂತ ಅಪರ್ಣ ಅವರು ಸಹ ಬೈತಾ ಇರ್ತಾರೆ. ಆಗ ಕಾವ್ಯನ್ಗೆ ತುಂಬಾ ಕೋಪ ಬಂದಿ, ಸಾಕು ನಿಲ್ಸಿ ಚಿಕ್ಕತ್ತೆ, ಎಷ್ಟಂತ ಮಾತಾಡ್ತೀರಾ ನೀವು, ಆಗೋಗಿರೋ ವಿಚಾರನೇ ಮತ್ತ್ಯಾಕೆ ಎದುಕ್ತಾ ಇದ್ದೀರಾ? ನಾನ್ ಹೇಳ್ದೆ ಸರಿ ಬಿಡಿ, ಇನ್ಮೇಲೆ ನಿಮ್ ಮಗನ ನಾನು ಎಲ್ಲಿಗೂ ಕಳ್ಸಲ್ಲ ಅಂತ ಆ ಸಿರಿ ಪೌಡರ್ ಎತ್ಕೊಂಡಿನ ಕಾವ್ಯ ಅಲ್ಲಿಂದ ಎತ್ಕೊಂಡ್ ಹೋಗ್ತಾ ಇರ್ತಾಳೆ. ಅದನ್ನ ನಿಮ್ಗೆ ಒಂದ್ ಸ್ವಲ್ಪನೂ ಬುದ್ಧಿ ಅನ್ನೋದಿಲ್ಲ, ಯಾರಿಗೇನ್ ಬೇಕು ಎತ್ತ ಅಂತ ಗೊತ್ತಿಲ್ದಿರ ಮಾತಾಡಕ್ ಹೋಗ್ಬೇಡಿ ಅಂತ ಹೇಳಿ ಇನ್ನ ಸರಾಸರಿ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಆಗ ಕಲ್ಯಾಣ್, ಅಮ್ಮ ಸ್ವಲ್ಪ ಯಾಕಮ್ಮ ಈ ರೀತಿ ಮಾಡ್ತಿದ್ಯಾ, ನಮ್ ಅತ್ಗೆನೆ ಎಷ್ಟೋ ನೋವಲ್ಲಿದ್ರು ಆ ಮಗುಗೋಸ್ಕರ ಇಷ್ಟು ತ್ಯಾಗ ಮಾಡ್ತಾ ಇದ್ದಾರೆ, ನೀವು ಆಫ್ಟರ್ ಆಲ್ ಯಾವ್ದೋ ಒಂದು ವಿಚಾರಕ್ಕೆ ನೀವು ಕಾಲ್ ಕೆರಿತಾ ಇಲ್ಲ ಅಂದ್ರೆ ನಿಮ್ಗೆ ಸ್ವಲ್ಪನೂ ಸಮಾಧಾನ ಅನ್ನೋದೇ ಇಲ್ಲ ಅನ್ಸುತ್ತಲ್ವಾ? ಅಲ್ಲ ಅತ್ಗೆ ಪಾಪ ಮಗು ಅಳ್ತಿದೆ ಅಂತ ಹೋಗಿ ನಾನೇ ನಾನೇ ಹೋಗಿ ಸಂತೆಗೆ ಸಿರಿ ಪೌಡ್ರು ತಂದು ಆ ಮಗುಗ್ ತಿನ್ನಿಸ್ಬೇಕು ಅಂತ ಹೊರಡ್ತಾ ಇದ್ರು. ನಾನು ಅದನ್ನ ತಡ್ದಿ, ಬಿಡಿ ಅತ್ಗೆ, ಇಷ್ಟೊತ್ತಲ್ಲಿ ಏನ್ ಹೋಗ್ತೀರಾ, ಕತ್ಲೆ ಆಗಿದೆ, ನಾನೇ ಹೋಗಿ ತಗೊಂಡ್ ಬರ್ತೀನಿ ಅಂತ ಹೋಗಿ ತಂದ್ಕೊಟ್ಟಿದ್ದು ನಿಮಗ್ ತಪ್ಪಾಗೋಯ್ತು ಅಲ್ವಾ? ಯಾಕಮ್ಮ ಈ ರೀತಿ ಮಾತಾಡ್ತಾ ಇದ್ಯಾ? ನೀವಿಬ್ರು ಏನಂತ ಕಲೀತಿದ್ದೀರೋ? ಅನಾಮಿಕಾ, ಏನಿದ್ರು ನಮ್ಮ ಅತ್ಗೆನ ನೋಡಿ ಕಲಿಯೋದ್ನ, ನಮ್ಮ ಅತ್ಗೆನ ನೋಡಿ ಕಲಿ. ಅವ್ರು ಹೇಗಿರ್ಬೇಕು, ಏನ್ ಮಾಡ್ಬೇಕು, ಅವ್ರ ಗಂಡನ್ಗೆ ಇಷ್ಟ ಆಗಿರೋ ಕೆಲ್ಸ ಏನ್ ಮಾಡ್ಬೇಕು. ನೀನ್ ಈ ರೀತಿ ಎಲ್ಲಾರ್ ಮುಂದೆ ಗಂಡನ್ನ ಅವಮಾನ ಮಾಡ್ಸೋ ಅಂತ ಕೆಲ್ಸ ನಮ್ಮ ಅತ್ಗೆ ಯಾವತ್ತೂ ನಮ್ಮ ಅಣ್ಣನ್ಗೆ ಮಾಡಿಲ್ಲ. ನೀನ್ ಬಂದಾಗಿಂದ ಒಂದೊಂದೇ ಅವಾಂತರಗಳು ಸೃಷ್ಟಿಸ್ತಾನೆ ಇದ್ಯಾ, ನಿನಗಂತೂ ಸ್ವಲ್ಪನೂ ಬುದ್ಧಿ ಇಲ್ಲ ಅಂತ ಅನಾಮಿಕಾಗೆ ಕಲ್ಯಾಣ್ ಬೈತಾ ಇರ್ತಾನೆ. ಈಗ ನಾನ್ ಏನ್ ಮಾಡ್ಬಾರ್ದ್ ಮಾಡ್ದೆ ಕಲ್ಯಾಣ್, ನಿನಗೆ ಇಷ್ಟೊತ್ತಲ್ಲೆಲ್ಲ ನನ್ ಹೆಂಡ್ತಿ ಪಕ್ಕದಲ್ಲಿ ಇದ್ದಿ ಕಳ್ಸೋದು ಅವ್ರ ತಪ್ಪು ಅಂತ ಹೇಳಿದ್ದು ತಪ್ಪ? ಹೌದು, ನಮ್ಮ ಅಣ್ಣ ಅತ್ಗೆನೆ ಆ ರೀತಿ ನಮ್ಗೆ ಹೇಳ್ದವ್ರಲ್ಲ, ನೀನೇನು ಬಂದು ಈ ತರ ನೀನು ನಮ್ಮಮ್ಮ ಇಬ್ರು ಸೇರಿ ಇಲ್ದೇ ಇರೋ ಆರೋಪಗಳನ್ನೆಲ್ಲ ಹೊರಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಆಗ ಅಮ್ಮ, ನಿಮ್ಮಂತವ್ರನ್ನ ನೋಡಿ ಕಲಿಬೇಕಮ್ಮ, ಹೇಗಿರ್ಬೇಕು ಏನ್ ಮಾಡ್ಬೇಕು ಅಂತ. ಹೇಗಿದ್ರು ನಿನ್ಗೆ ಲೆಕ್ಚರರ್ ಆಗಿ ಅನಾಮಿಕಾ ಇದ್ದಾಳಲ್ಲ, ಸರಿ ಬಿಡಿ, ಇನ್ಮೇಲೆ ಸರಿ ಬಿಡಿ, ನಿಮ್ಮಿಬ್ರಿಗ್ ತಕ್ಕನಂಗೆ ನಾನು ತಾಳ ಕುಣಿಸ್ತೀನಿ, ಇನ್ಮೇಲೆ ನಾನು ಎಲ್ಲಿಗೂ ಹೋಗೋದಿಲ್ಲ, ನಿಮ್ನ ಎಲ್ಲಿಗೆ ಹೋಗ್ಬೇಕಂದ್ರೂ ನಾನು ನಿಮ್ನ ಕೇಳ್ಕೊಂಡ್ ಹೋಗ್ತೀನಿ ಅಂತ ಕಲ್ಯಾಣ್ ಸಹ ಅವರಿಗೆ ಬೇಜಾರಾಗೋ ರೀತಿ ಮಾತಾಡ್ತಾ ಇರ್ತಾನೆ. ಅನಾಮಿಕಾಗೆ ತುಂಬಾ ಬೇಜಾರಾಗಿ ಅವಳು ಸಹ ಆ ಕಡೆ ಹೊರಟಿರ್ತಾಳೆ. ಇನ್ನ ರಾಜ್ ಆ ಮಗುನ ಆಟಾಡಿಸ್ತಾ ಇದ್ದಂಗೆ ಇನ್ನ ಕಾವ್ಯ ಆ ಸೀರೆ ಸೆರ್ಲೆಕ್ಸ್ನೆಲ್ಲ ರೆಡಿ ಮಾಡಿ ರಾಜ್ ಕೈ ಕೊಡ್ತಾ ಇರ್ತಾಳೆ. ಇದನ್ ತಿನ್ಸೋದ್ ಹೇಗೆ ಕಳಾವತಿ, ಸ್ಪೂನಿಂದ ಇನ್ಯಾವ್ದ್ರಿಂದ ತಿನ್ನಿಸ್ತೀರಾ ಅಂತ ಹೇಳಿ ಕೈ ಕೊಡ್ತಾ ಇದ್ದಂಗೆ, ಅಯ್ಯಯ್ಯೋ ಅಳ್ಬೇಡ, ಇರಪ್ಪ ಇರಪ್ಪ ನಾನ್ ತಿನ್ನಿಸ್ತೀನಿ ಅಂತ, ನಾನ್ ತಿನ್ನಿಸ್ತೀನಿ ಇರಪ್ಪ ಅಂತ ರಾಜಿನ ಅವನಿಗೆ ತಿನ್ಸಕ್ಕೆ ಪ್ರಾರಂಭಿಸ್ತಾ ಇರ್ತಾನೆ. ನೋಡಿದ್ರೆ ಅವನಿಗೆ ತಿನ್ಸಕ್ ಬರ್ತಾ ಇರೋದಿಲ್ಲ. ಆಗ ಸಾಕು ಬಿಡ್ರಿ, ನಿಮಗ್ ತಿನ್ಸಕ್ ಬರ್ತಾ ಇಲ್ಲ ಏನೂ ಇಲ್ಲ, ಪಾಪ ಆ ಮಗು ಒಳಗಡೆ ಬಾಯಿ ಒಳಗಡೆನೆ ಹೋಗ್ತಾ ಇಲ್ಲ, ಕೊಡಿ ಈ ಕಡೆ ನಾನೇ ತಿನ್ನಿಸ್ತೀನಿ ಅಂತ ಕಾವ್ಯ ಆ ಮಗುನ ಅವಳ ತೊಡೆ ಮೇಲ್ ಕೂರಿಸ್ಕೊಂಡು ಅವನಿಗೆ ಊಟ ಮಾಡಿಸ್ತಾ ಇರ್ತಾಳೆ. ಆ ವಿಚಾರನ ನೋಡಿ ರಾಜ್ ಸಹ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಆ ಮಗು ತುಂಬಾ ಕಾವ್ಯನ ಹತ್ರ ಸಮಾಧಾನವಾಗಿ ಅಳ್ದಿರಾ ನೆಮ್ಮದಿಯಾಗಿ ಊಟ ಮಾಡ್ತಾ ಇರುತ್ತೆ. ಅದನ್ನ ನೋಡಿ ಅವನಿಗೂ ಸಹ ಖುಷಿ ಆಗ್ತಾ ಇರುತ್ತೆ. ಆಗ ಇನ್ನ ಸರಿ ಹೀಗೆ ಹೆಂಗ್ ತಿನ್ಕೊಂಡ, ನಿಮಗ್ ತಿನ್ಸಾಕ್ ಬರಲ್ಲ ಅಂತ ಹೇಳಿ ಸರಿ ಬಿಡಿ, ಇನ್ನ ನಾನು ಇನ್ನ ಏನೇನ್ ನೋಡ್ಬೇಕೋ ಈ ಕಣ್ಣಲ್ಲಿ ಅಂತ ಹೇಳ್ತಾ ಇರ್ತಾನೆ. ಇನ್ನ ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕೋ, ಆ ಮಗುನ ನಾನು ದೂರ ಇಡೋಣ ಅಂತ ಅನ್ಕೊಂಡ್ರೆ ನನ್ ಮಡ್ಲೊಳಗಡೆನೆ ಕೂರಿಸ್ಬಿಟ್ಟು ತಿನ್ನಿಸಿಸ್ಬಿಟ್ರಿ ಅಲ್ವಾ ಊಟನ, ಇನ್ನ ನಾನು ಏನೇನ್ ಕರ್ಮನ ಕಟ್ಕೋಬೇಕು ಅನ್ನೋದ ಗೊತ್ತಾಗ್ತಾ ಇಲ್ಲ ಅಂತ ಕಾವ್ಯ ಹೇಳ್ತಾ ಇದ್ದಂಗೆ ಮಲ್ಕೋ ಮಲ್ಕೋ ಅಂತ ಹೇಳಿ ತೊಡೆ ಮೇಲೆ ಹಾಕಿ ಮಲಗಿಸ್ತಾ ಇರ್ತಾನೆ. ಅವನಿಗೆ ನಿದ್ದೆ ಬರದಿರ ನಿನ್ಗೆ ಜೋಜೋಲಾಲಿ ಹಾಡ್ಲಾ ಅಂತ ಹೇಳಿನ ಆ ಜೋಜೋಲಾಲಿ ಹಾಡ್ನ ವ್ಯಂಗ್ವಾಗಿ ಹಾಡ್ತಾ ಇರೋದ್ನ ನೋಡಿ ಕಾವ್ಯನ್ಗೆ ಕೇಳಕ್ಕಾಗ್ದಿರ ಅಯ್ಯೋ ರಾಮ, ಸಾಕು ನಿಲ್ಲಿಸ್ರಿ, ನೀವು ಹಾಡ್ ಹೇಳೋದ್ನ ನೋಡಿದ್ರೆ ಆ ಮಗು ಮಲ್ಗಲ್ಲ, ತಿಂದಿರೋದೆಲ್ಲ ಕಕ್ ಬಿಡ್ಬೇಕು, ಆ ರೀತಿ ಹಾಡ್ತಾ ಇದ್ದೀರಾ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈಗ ಏನ್ ಮಾಡ್ಲಿ ಮತ್ತೆ ನಾನು? ಅದು ಹೋಗ್ರಿ ಸ್ವಲ್ಪ ಗಾಳಿಗೆ ಆ ಕಡೆಯಿಂದ ಈ ಕಡೆ ಸುತ್ತಾಡ್ಸಿ, ಅವನಿಗೆ ನಿದ್ದೆ ಬರುತ್ತೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಇನ್ನ ಸರಿ ಅಂತ ರಾಜ್ ಸಹ ಆ ಮಗುನ ಕರ್ಕೊಂಡು ಇನ್ನ ಗಾರ್ಡನ್ ಒಳಗೆ ಹೊರಟಿರ್ತಾನೆ. ನೋಡಿದ್ರೆ ರಾಜ್ ಆ ಕಡೆಯಿಂದ ಈ ಕಡೆ ಸುತ್ತಾಡ್ಸ್ತಾ ಇದ್ದಂಗೆ ಇನ್ನ ಕಾವ್ಯ ಬಂದಿ ಆ ಮಗುನ ಎತ್ಕೊಳ್ತಾಳೆ. ಕೊಡ್ರಿ ನಾನ್ ಮಲಗಿಸ್ತೀನಿ ಅಂತ. ಅಯ್ಯೋ ಮಲ್ಕೋ ಮಲ್ಕೋ ಅಮ್ಮ ಅಂತ ಹೇಳಿ ಆ ಕಡೆ ಈ ಕಡೆಯಿಂದ ಸುತ್ತಾಡಿಸ್ತಾ ಇನ್ನ ಅವಳು ತೊಟ್ಲನ್ನ ಅರೇಂಜ್ ಮಾಡಿರ್ತಾಳೆ. ಆಗ ಇದೆಲ್ಲ ಯಾವಾಗ ಕಟ್ತೆ ಕಳಾವತಿ, ನಿನಗಿವೆಲ್ಲ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ ರಾಜ್. ಏಕೆ ಅಮ್ಮ ಆದ್ರೆ ಮಾತ್ರನೇ ಗೊತ್ತಿರುತ್ತಾ? ಸ್ತ್ರೀ ಅವರಿಗೆ ಯಾರ್ಯಾರಿಗೆ ಏನೇನ್ ಬೇಕು ಅಂತ ಎಲ್ಲ ಗೊತ್ತಿರುತ್ತೆ ರೀ, ಅದಕ್ಕೆ ಅವರು ಸ್ತ್ರೀ ಅಂತ ಹೇಳೋದು. ಏನೋ ಬೇರೆಯವ್ರ ತರ ನಾನು ಹಂಗೆಲ್ಲ ನೋಡ್ಕೊಳಕ್ಕಾಗಲ್ಲ ರೀ, ನನಗೂ ಮನುಷ್ಯತ್ವ ಅನ್ನೋದಿದೆ ಅಂತ ಹೇಳಿ ನಾ ಕಾವ್ಯ ಆ ಮಗುನ ಸುತ್ತಾಡ್ಸಿ ಆ ತೊಟ್ಲೊಳಗ್ ಹಾಕಿ ಇನ್ನ ಜೋಗಳ ಹಾಡ್ತಾ ಇರ್ತಾಳೆ. ಜೋಗಳಾಳಿ ಹಾಡ್ತಾ ಹಾಗೆ ಆ ಮಗು ಮಲಗ್ತಾ ಇಲ್ವಾ ಅಂತ ನೋಡ್ತಾ ಇದ್ದಂಗೆ ರಾಜ್ ಸಹ ಕಾವ್ಯನ ನೋಡಿ ಇನ್ನ ಅವನು ಸಹ ನಿದ್ದೆ ಒಳಗ್ ಜಾರ್ಕೊಂಡಿರ್ತಾನೆ. ಜಾರಿ ಇನ್ನ ಒಂದೆರಡ್ ಅವರ್ ಆಗಿದ ತಕ್ಷಣ ಮತ್ತೆ ಜೋ ಜೋ ಅಂತ ಹೇಳ್ತಾ ಇರೋ ಪದನ ಅವನ್ ಕಿವಿಗ್ ಬಿದ್ದಿ ನೋಡಿದ್ರೆ 12 ಗಂಟೆ ಆಗಿರುತ್ತೆ. ಅಯ್ಯೋ ಏನು ಕಳವತಿ ಇಷ್ಟೊತ್ತಾದ್ರೂ ಮಲ್ಕೊಂಡೇ ಇಲ್ವಾ ಅಂತ ರಾಜ್ ಸಹ ಯೋಚನೆ ಮಾಡ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಇನ್ನು ಆ ಮಗುನ ಮಲಗಿಸ್ತಾನೆ ಇರ್ತಾಳೆ. ಈಗ ರಾಜ್ಗೆ ಕಾವ್ಯನ್ ಮೇಲೆ ಪ್ರೀತಿ ಹುಟ್ಟುತ್ತಾ ಆಗ ಕಾವ್ಯ ರಾಜ್ ಹತ್ರ ಹೇಗಾದ್ರೂ ಮಾಡಿ ಆ ವಿಚಾರನ ಬಾಯಿ ಬಿಡಿಸ್ಬೇಕು ಅಂತ ಈ ರೀತಿ ಮಾಡ್ತಿದ್ದಾಳ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲರೂ ಸೇರಿ ಮತ್ತೆ ರಾಜ್ ಮೇಲೆ ಮತ್ತೆ ಕಾವ್ಯನ್ ಮೇಲೆ ತುಂಬಾ ಕೋಪ ಪಟ್ಕೊಂತಿದ್ದಾರೆ. ಮತ್ತೆ ಅವ್ರು ಅನ್ಕೊಂಡಂಗೆ ಮತ್ತೆ ಅಲ್ಲಿ ಏನಾದ್ರೂ ಅನಾಹುತ ಹುಟ್ಟುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.